ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀಯಮಾಮೃತಾತ್. ಓಂ ನಮಃ ಶಿವಾಯ ಶಿವಾಯ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ಅಂದರೆ ಮೇ ತಿಂಗಳು ಇಪ್ಪತ್ತನೇ ತಾರೀಕು ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಇದು ಸರಿಸುಮಾರಾಗಿ ನಾವು ನೋಡ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ಮುಂದಿನ ಅಂದರೆ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರವರೆಗೂ ಕೂಡ ಕುಂಭರಾಶಿಯಲ್ಲಿರ್ತಕ್ಕಂಥದ್ದು. ನಾನು ಈಗಾಗಲೇ ಮೇಷ ಹಾಗೆ ವೃಷಭ ರಾಶಿಯವರಿಗೆ ರಾಹುವಿನ ಫಲ ತಿಳಿಸಿದೆ. ಅಲ್ಲಿ ಬರ್ತಕ್ಕಂಥ ನಕ್ಷತ್ರ ಸಹಿತವಾಗಿ ಧನಿಷ್ಠ, ಶತಭೀಷ ನಕ್ಷತ್ರ, ಪೂರ್ವ ಭಾದ್ರಪದ ನಕ್ಷತ್ರ, ನಕ್ಷತ್ರ ಸಮೇತವಾಗಿ ಫಲಗಳನ್ನು ನಾನು ತಿಳಿಸಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ನೋಡಿದಾಗ ಮಿಥುನ ಮತ್ತು ಕಟಕ ರಾಶಿಯವರ ಫಲಾನುಫಲಗಳು ಅಂದರೆ ರಾಹುವಿನ ಫಲ ನಿಮ್ಮ ದಶಾಭುಕ್ತಿಗಳಲ್ಲಿ ರಾಹು ದಶ ರಾಹು ಭುಕ್ತಿ ನಡೀತಾ ಇದೆಯಾ, ಮೇಜರ್ ಎಫೆಕ್ಟ್ ಇರ್ತದೆ. ಟ್ರಾನ್ಸಿಟನ್ನು ನಾವು ನೋಡಬೇಕಾದ್ರೆ ಜಾತಕದ ಫಲ ಹಾಗೆ ಟ್ರಾನ್ಸಿಟ್ ಫಲಗಳನ್ನು ಎರಡೂ ತಗೋಬೇಕಾಗುತ್ತೆ. ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಟ್ರಾನ್ಸಿಟ್ ಫಲಗಳಿರ್ತದೆ. ಇನ್ನು ಮೇಜರ್ ಆಗಿ ಎಪ್ಪತ್ತು ಪರ್ಸೆಂಟು ಜಾತಕದ ಫಲ ಕೊಡುತ್ತದೆ. ಇಲ್ಲಿ ರಾಹು ಮಿಥುನ ರಾಶಿಯವರಿಗೆ ಯಾವ ಫಲಗಳನ್ನು ಕೊಡುತ್ತೆ? ಒಂಬತ್ತರ ಸ್ಥಾನಕ್ಕೆ ರಾಹು ಕೂತ್ಕೊಳ್ಳುತ್ತೆ. ಈ ಒಂಬತ್ತರ ಸ್ಥಾನ ಧಾರ್ಮಿಕವಾಗಿರ್ತಕ್ಕಂಥ ಸ್ಥಾನ, ಒಂದು ಬದಲಾವಣೆಯ ಸ್ಥಾನ, ಹಾಗೆ ವಿದೇಶ ಪ್ರಯಾಣದ ಸ್ಥಾನ, ಉನ್ನತ ವ್ಯಾಸಂಗದ ಸ್ಥಾನ ಅಂತ ನೋಡೋದು. ಇವೆಲ್ಲ ಒಂದು ರಾಹುವಿನ ಫಲ. ಅದೇ ಕಟಕ ರಾಶಿ ಕಟಕ ಲಗ್ನಕ್ಕೆ ಅಷ್ಟಮ ಸ್ಥಾನದ ಫಲಗಳನ್ನು ಕೊಡುತ್ತೆ. ಅಷ್ಟಮ ಸ್ಥಾನದ ಫಲ ಅನ್ಪ್ರಿಡಿಕ್ಟಬಲ್, ಕೊಟ್ಟರೆ ಕೊಟ್ಟು, ಇಲ್ಲ ಅಂದ್ರೆ ಇಲ್ವೇ ಇಲ್ಲ. ಕಷ್ಟನೂ ಕೊಡ್ತದೆ, ಅತ್ಯಧಿಕವಾಗಿರ್ತಕ್ಕಂಥ ಐಶ್ವರ್ಯವನ್ನು ಕೊಟ್ಟು ಬಿಡುತ್ತೆ. ಇಲ್ಲಿ ರಾಹು ಶಾಂತಿ ಅಗತ್ಯವಾಗಿ ಕಟಕ ಲಗ್ನಕ್ಕೆ ಬೇಕಾಗ್ತದೆ. ಅದು ಮುಂದೆ ಈಗ ಬರ್ತಾ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ ನೋಡಿ. mithuna rashi ಮಿಥುನ ಲಗ್ನ, ಇಲ್ಲಿ ಕೂತಿರ್ತಕ್ಕಂಥ ಸ್ಥಾನ ಒಂಬತ್ತರ ಸ್ಥಾನ. ಬದಲಾವಣೆ ಖಂಡಿತವಾಗಿ ನಿಮ್ಮಲ್ಲಿ ಬದಲಾವಣೆ ಅಂತ ಮಸ್ಟ್ ಅಂಡ್ should ಬರುತ್ತೆ. ಹಾಗೆ ತುಂಬ ಈಗೋಸ್ಟಿಕ್ ನೇಚರು ಕೂಡ ಬರ್ತದೆ. ಇಲ್ಲಿ ರಾಹು ಎಂಟು ಒಂಬತ್ತು ಹತ್ತರ ಫಲಗಳನ್ನು ನಿರ್ಣಯ ಮಾಡುತ್ತೆ. ಯಾಕೆಂದರೆ ಶನಿ ಹತ್ತರ ಸ್ಥಾನ ಫಲಗಳನ್ನು ಕೊಡುತ್ತಾ ಹೌದು. ಧನಿಷ್ಠಾ ನಕ್ಷತ್ರದಲ್ಲಿ ಕೂತಾಗ ಹೆಚ್ಚಿನದಾಗಿ ನಿಮ್ಮಲ್ಲಿ ಒಂದು ರೀತಿಯಾದಂಥ ಬದಲಾವಣೆಗೆ ಅತ್ಯವಶ್ಯಕವಾಗಿ ಲಾಭವನ್ನು ಕೊಡ್ತದೆ.
ಚೇಂಜ್ ಆಫ್ ಜಾಬ್ ಆಗ್ಬೋದು, ಅಥವಾ ನಿಮ್ಮ ಟ್ರಾನ್ಸ್ಫರ್ ಆಗ್ಬೋದು, ಡೆಸ್ಟಿನಿ ಚೇಂಜ್ ಆಗ್ಬೋದು, ಡೆಸಿಗ್ನೇ ಅಂದರೆ ಡೆಸ್ಟಿನಿ ಚೇಂಜ್ ಆಗ್ಬೋದು, ಅಂದರೆ I mean ನಿಮ್ಮ ಪ್ಲೇಸ್ ಚೇಂಜಸ್ ಆಗ್ಬೋದು. ಸ್ವಲ್ಪ ಕಷ್ಟದ ನಂತರ ಸುಖ ಪ್ರಾಪ್ತಿ ಆಗ್ತಕ್ಕಂಥದ್ದು ಧನಿಷ್ಠ ನಕ್ಷತ್ರದಲ್ಲಿ ಬಂದಾಗ. ವಿದ್ಯಾರ್ಥಿಗಳ ವಿಚಾರಗಳನ್ನು ತಗೊಂಡಾಗ mithuna rashi ಮಿಥುನ ಲಗ್ನಕ್ಕೆ ಹೈಯರ್ ಎಜುಕೇಷನ್ ಆಗ್ತದೆ. ಜೊತೆಗೆ mithuna rashi ಮಿಥುನ ಲಗ್ನದವ್ರ ವಿಚಾರಗಳನ್ನು ತಗೊಂಡಾಗ ಧಾರ್ಮಿಕತೆಯಲ್ಲಿ ಸ್ವಲ್ಪ ಒಲವು ಕಡಿಮೆ ಆಗ್ತಾ ಬರ್ತದೆ. ನಂಬಲ್ಲ, ಏ ಹೋಗಿ ದೇವ್ರ ನಂಬಲ್ಲ ಅಂದ್ಬಿಡ್ತಾರೆ, ಏನಾಗೋಯ್ತು ದೇವರಿಂದ ಅಂತಾರೆ. ಬಟ್ don't ಬಾ, ಅದಕ್ಕೋಸ್ಕರ ಸ್ವಲ್ಪ ಮಟ್ಟಿಗೆ ಕ ಸಮಸ್ಯೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಈ ಥರದ ಆಟಿಟ್ಯೂಡ್ಸ್ ಏನಾದರೂ ಬೆಳೆಸ್ಕೊಂಡ್ರೆ ನಿಮಗೆ ಸ್ವಲ್ಪ ಕಷ್ಟ ಆಗ್ತದೆ ಮೇಷ ಮಿಥುನ ರಾ mithuna rashi ಮಿಥುನ ಲಗ್ನಕ್ಕೆ. ಅದೇ ಶತಭೀಷ ನಕ್ಷತ್ರದಲ್ಲಿ ಅದು ಹೋಗ್ತಿದೆ ಅಂದಾಗ ಎಂಟು ಒಂಬತ್ತು ಹತ್ತು ಕೆಲಸದ ಸ್ಥಳದಲ್ಲಿ ಸ್ವಲ್ಪ ಕಿರಿಕಿರಿಗಳಾಗ್ಬೋದು, ಮನಸ್ತಾಪಗಳು ಬರ್ಬೋದು, ಅಥವಾ ಅದರಿಂದ ನೀವು ಬದಲಾವಣೆಯನ್ನು ತಗೋಬೋದು. ಒಂಬತ್ತರ ಸ್ಥಾನ ಈಗೋಸ್ಟಿಕ್ನ ಸ್ಥಾನ. ಟೆಕ್ನಾಲಜಿಕಲಿ ನೀವು ರಿಸರ್ಚ್ ಮೈಂಡ್ ಅವ್ರ ಪ್ರೊಫೆಸರ್ ಆಗ್ತಕ್ಕಂಥ ಸನ್ನಿವೇಶ ಬರ್ಬೋದು, ಅಥವಾ ನಿರ್ಗಳವಾದಂಥ ನೀವು ಭಾಷಣಗಳನ್ನು ಕೊಡ್ಬೋದು. ಅಥವಾ ರಾಹು ಒಂಬತ್ತರ ಸ್ಥಾನದಲ್ಲಿ ಇರೋದ್ರಿಂದ ಮ್ಯಾಕ್ಸಿಮಮ್ ಅನೇಕ ಕ್ಷೇತ್ರಗಳನ್ನು ನೀವು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು mithuna rashi ಮಿಥುನ ಲಗ್ನಕ್ಕೆ. ಒಂದು ಕಡೆ ತುಂಬ ಬದಲಾವಣೆಯನ್ನು ತರ್ತಕ್ಕಂಥದ್ದು ರಾಹುವಿನ ಸ್ಥಾನ mithuna rashi ಮಿಥುನ ಲಗ್ನಕ್ಕಾಗ್ತದೆ ಸ್ನೇಹಿತರೆ. ಹಾಗೇ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಇಲ್ಲಿ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ತರ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಡಿವೋರ್ಸ್ ಹಂತಕ್ಕನ್ನ ಹೋಗ್ತಕ್ಕಂಥದ್ದು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನೀವು ಪದೇ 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 ಇದು ಸಂಧಾನವನ್ನು ತಂದರೂ ಕೊನೆಯಲ್ಲಿ ಆ ಒಂದು ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ನೀವು ಹೊಂದಾಣಿಕೆ ಆಗದಲೇ ಇರತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಆದರೆ ರಾಹು ಇಲ್ಲಿ ಒಂದು ಮೇಜರಾಗಿ ಕೂತ್ಕೊಂಡಿರ್ತಕ್ಕಂಥ ಸ್ಥಾನ mithuna rashi ಮಿಥುನ ಲಗ್ನಕ್ಕೆ ಒಂಬತ್ತರ ಸ್ಥಾನದಲ್ಲಿ ಕೂತಿದೆ. ಹೈ ಆಟಿಟ್ಯೂಡ್ಸ್ ಅಂತ ನೋಡಿ, ಹೈ ಆಟಿಟ್ಯೂಡ್ಸ್, don't care ಒಂದು ಅಟಿಟ್ಯೂಡ್ಸ್ ಕೂಡ ಬರ್ತಕ್ಕಂಥದ್ದು ಇರುತ್ತೆ. ಒಂಬತ್ತರ ಸ್ಥಾನ ನೋಡಿ, ಒಂದು ವಿಚಾರ ತಿಳ್ಕೊಳ್ಳಿ, mithuna rashi ಮಿಥುನ ಲಗ್ನ ಏನೇ ಮಾಡ್ಕೊಳ್ಳಿ, ಧಾರ್ಮಿಕತೆಯಲ್ಲಿ ಒಲವನ್ನು ಉಳಿಸ್ಕೊಳ್ಳಿ. ಯಾಕೆಂದರೆ ಅಧರ್ಮಕ್ಕೆ ಹೆಚ್ಚು ಪ್ರಚೋದನೆಯನ್ನು ಕೊಡ್ತಕ್ಕಂಥದ್ದು ರಾಹು ಬಳುತ್ತೆ. ಧಾರ್ಮಿಕ ಒಂಬತ್ತರ ಸ್ಥಾನ ಸ್ವಲ್ಪ ತಂದೆಯ ಆರೋಗ್ಯದಲ್ಲಿ ಸಮಸ್ಯೆಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ವಿದೇಶದಲ್ಲಿ ಎಜುಕೇಷನ್, ವಿದೇಶದಲ್ಲಿ ಉನ್ನತವಾಗಿರ್ತಕ್ಕಂಥ ಒಂದು ಕೆಲಸ, ಇವೆಲ್ಲವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು, ಶುಭ ಅಶುಭಗಳನ್ನು ಕೆಲವೊಂದು ಈ mithuna rashi ಮಿಥುನ ಲಗ್ನ ಕೊಡ್ತಕ್ಕಂಥದ್ದು ಇರುತ್ತೆ. ಇಲ್ಲಿ ಶಾಂತಿ ಅಗತ್ಯವಾಗಿ ಏನಕ್ಕೆ ಮಾಡ್ಕೋಬೇಕಾಗ್ತದೆ? ಇಲ್ಲಿ ನೀವು ಬಹಳಷ್ಟು ವಿಶೇಷವಾಗಿ ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅಷ್ಟಮ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ನೀವು ಶಿವನ ಆರಾಧನೆ ಬಹಳ ಮುಖ್ಯವಾಗಿ ಮಾಡಿಕೊಳ್ಳಿ, ಬಹಳ ಶುಭವಾಗ್ತದೆ.
ಅದೇ ರೀತಿಯಾಗಿ ಕಟಕ ರಾಶಿ ಕಟಕ ಲಗ್ನಕ್ಕೆ ಬರೋಣ. ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಕೂತಿದೆ. ಅಷ್ಟಮ ಸ್ಥಾನ ನೋಡಿ, ಒಂದಲ್ಲ ಒಂದು ತರಲೆ ತಾಪತ್ರಯವನ್ನು ತರ್ತದೆ. ಹಾಗೆ ಅಧಿಕವಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಕೊಡ್ತದೆ, ಸಮಸ್ಯೆಯನ್ನು ಕೊಡುತ್ತೆ, ಮತ್ತು ಅಧಿಕವಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಕೊಡ್ತದೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆಯನ್ನು ಮಾಡ್ತದೆ, ಜೊತೆಗೆ ಹೊಂದಾಣಿಕೆಯನ್ನು ತರ್ತದೆ. ಇವೆಲ್ಲ ಡಿ ಡಿಫ್ರೆಂಟ್ ಕೈಂಡ್ ಕೊಟ್ಬಿಡುತ್ತೆ ರಾಹು ಇಲ್ಲಿ. ಯಾವುದಕ್ಕೆ? ಕಟಕ ರಾಶಿ ಕಟಕ ಲಗ್ನಕ್ಕೆ. ನೋಡಿ, ಇಲ್ಲಿ ಅಷ್ಟಮ ಸ್ಥಾನದಲ್ಲಿ ಕೂತಾಗ ಏಳು ಎಂಟು ಒಂಬತ್ತರ ಫಲಗಳನ್ನು ನಿರ್ಣಯ ಮಾಡಬೇಕಾಗ್ತದೆ, ಶನಿಯ ಫಲಗಳನ್ನು ತಗೋಬೇಕಾಗ್ತದೆ. ಒಂಬತ್ತರ ಸ್ಥಾನ ನೋಡಿ, ಒಂಬತ್ತರ ಸ್ಥಾನದ ಫಲಗಳನ್ನು ಕೊಡುತ್ತೆ. ತಂದೆಯೊಟ್ಟಿಗಿನ ವ್ಯಾಜ್ಯಗಳನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ತಂದೆಯ ಆಸ್ತಿಗಳ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಯೂ ಬರ್ತದೆ. ಎದುರಾಳಿಯ ವಿಚಾರದಲ್ಲಿ ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತರ್ತಕ್ಕಂಥ ಸಾಧ್ಯತೆಗಳು ಕಟಕ ರಾಶಿ ಕಟಕ ಲಗ್ನಕ್ಕೆ ಬರ್ತದೆ. ಕೇರ್ಫುಲ್ ಆಗಿರಬೇಕು. ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಇದು ಮೇಜರ್ ಎಫೆಕ್ಟ್. ಸ್ವಲ್ಪ ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥದ್ದು ಮಾಡಬೇಕಾಗುತ್ತೆ. ಇಲ್ಲಿ ಧನಿಷ್ಠಾ ನಕ್ಷತ್ರಕ್ಕೆ ಬಂದಾಗ ನೋಡಿ, ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತರ್ಬೋದು, ಅಧಿಕಾರದಲ್ಲಿ ಸಮಸ್ಯೆಯನ್ನು ತರ್ಬೋದು, ಒಂದಲ್ಲ ಒಂದು ತಾಪತ್ರಯಗಳನ್ನು ತರ್ತಕ್ಕಂಥದ್ದು ಇರ್ತದೆ. ಅದೇ ರೀತಿಯಾಗಿ ನೋಡಿ, ಆ ಶತಭೀಷ ನಕ್ಷತ್ರದಲ್ಲಿ ಬಂದಾಗ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ತರ್ತದೆ. ಕೆಲವೊಂದು ನಿಗೂಢ ಕಾರ್ಯಗಳಲ್ಲಿ ತಲ್ ತಲ್ಲೀನರಾಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರ್ತದೆ ಕಟಕರಾಶಿ ಕಟಕ ಲಗ್ನಕ್ಕೆ. ಇಲ್ಲಿ ರಾಹುಶಾಂತಿ ಅಗತ್ಯವಾಗಿ ಶತಭೀಷ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ. ಅದೇ ರೀತಿಯಾಗಿ ಪೂರ್ವ ಭಾದ್ರಪದ ನಕ್ಷತ್ರದಲ್ಲೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರುತ್ತೆ. ಆದರೆ ಸಂಧಾನವನ್ನು ತರ್ತದೆ. ಏನೇ ಬಂದರೂ ಕೂಡ ಅಲ್ಲಿ ಸಂಧಾನ ಹೊಂದಾಣಿಕೆಯನ್ನು ತರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಎಚ್ಚರಿಕೆ. ಮೇಜರಾಗಿ ಏಳು ಎಂಟು ಫಲಗಳನ್ನು ನಾವು ನಿರ್ಣಯ ಮಾಡಿದಾಗ ವೈವಾಹಿಕ ಜೀವನದಲ್ಲಿ ಬರ್ತದೆ. ಅದೇ ರಿಸರ್ಚಲ್ಲಿದ್ದೀರಾ, ಟೆಕ್ನಾಲಜಿಯಲ್ಲಿದ್ದೀರಾ, maximum is very very beautiful. ಕಟಕ ರಾಶಿ ಕಟಕ ಲಗ್ನಕ್ಕೆ ಏನಾದರೂ ನೀವು ಕ್ರಿಮಿನಲ್ ಅಂದರೆ ಅಂದರೆ ಏನಾದರೂ ಕ್ರಿಮಿನಲ್ ಲಾಯರ್ ಆಗಿದ್ದೀರಾ, the most excellent time, ತುಂಬ ಆವಿಷ್ಕಾರವನ್ನು ಮಾಡ್ತಕ್ಕಂಥ ಗುಣ ಬಂದ್ಬಿಡ್ತದೆ. ಅದೇ ಅಷ್ಟಮ ಸ್ಥಾನ ನಿಮಗೆ ಒಂದಲ್ಲ ಒಂದು ತರಲೆ ತಾಪತ್ರೆಯನ್ನು ತಂದ್ಕೊಡೋದ್ರಿಂದ ರಾಹುವಿನ ಶಾಂತಿ ಅಗತ್ಯವಾಗಿ ಮಾಡಬೇಕಾಗುತ್ತೆ. ರಾಹುವಿನ ಶಾಂತಿ ಹೇಗಾಗ್ತದೆ? ಶನಿವಾರಗಳಂದು ಒಂದು ಹಸಿರು ವಸ್ತ್ರದಲ್ಲಿ ಆಗಿಂದಾಗೆ ದುರ್ಗಾ ದೇವಸ್ಥಾನಕ್ಕೆ ಉದ್ದಿನ ಕಾಳನ್ನು ಕೊಡ್ತಕ್ಕಂಥದ್ದು ಮಾಡಬೇಕಾಗುತ್ತೆ. ಓಂ ರೀಂ ದುಂ ದುರ್ಗಾಯೈ ನಮಃ ಮಂತ್ರಗಳನ್ನು ಹೇಳಬೇಕಾಗ್ತದೆ. ಬೆಳ್ಳಿಯ ಒಂದು ವಸ್ತುಗಳನ್ನು ನಿಮ್ಮ ಬಳಿ ಇಟ್ಕೋಬೇಕಾಗ್ತದೆ, ಅಥವಾ ಬಗಳಾಮುಖಿ ಯಂತ್ರವನ್ನು ಧಾರಣೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬರ್ತದೆ. ಇದು ಮಿಶ್ರ ಫಲಗಳನ್ನು ಕೊಡೋದ್ರಿಂದ ಎಚ್ಚರ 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 ಇವೆಲ್ಲ ನೋಡಬೇಕಾಗುತ್ತೆ. ಕಟಕ ರಾಶಿ ಕಟಕ ಲಗ್ನಕ್ಕೆ ನಿಮಗೆ ಅಷ್ಟು ಉತ್ತಮದ ಫಲಗಳನ್ನು ನಿರ್ಣಯ ಮಾಡೋಕ್ಕಾಗೋದಿಲ್ಲ. ನಾವು ಯಾವ ಕ್ಷೇತ್ರಗಳಲ್ಲಿ ಇದ್ದೇವೋ ನೋಡಬೇಕಾಗ್ತದೆ. ರಾಹು ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ಳಿ. ಜಾತಕವನ್ನು ನೀವು ತೋರಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.